ಹೇಳು ಕೃಷ್ಣ.
ನೀನು ಆಡಿದ ಮಾತು ಯಾಕೆ ಪದ್ಧತಿಯನ್ನು ಬಿಟ್ಟದ್ದು?
ಬದಲಾವಣೆ ಯಾಕೆ?
ಕಾರಣ ಉಂಟು.
ಅನಿವಾರ್ಯತೆ ಬೇಕಾದ್ರೆ ಮಾತ್ರ ಅಲ್ವಾ?
ಉತ್ತರ ಕೊಡ್ತೀಯ ಕೊಡ್ಬೇಕಾ?
ನಾನು ಕೊಡ್ತೇನೆ, ಉಳಿದವರಿಗೆ ವಿನೋದವೇ ಆಗುದಾದ್ರೆ ನಾನು ಉತ್ತರ ಕೊಡುವುದಿಲ್ಲ.
ಬೇಡ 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 ಬೇಡ, ನೀನು ಮಾತಾಡು, ನಿನಗೆ ಆಗುದಿಲ್ಲ ಅಂತ ನಾನು.
ಇಂದ್ರ, ಈಗ ಪದ್ಧತಿಯನ್ನು ಮಾಡಿಕೊಂಡು ಬಂದದ್ದು ನಮ್ಮವರು.
ಹ್ಮ್
ಪದ್ಧತಿಯನ್ನ ಮಾಡಿಕೊಂಡು ಬಂದವರು ಬಹಳ ಮುಗ್ಧರವರು.
ಹ್ಮ್ ಹ್ಮ್
ಮುಗ್ಧರು, ಅವರಿಗೆ ಇದರ ಬಗ್ಗೆ ಗೊತ್ತಿಲ್ಲ. ಇದು ಮಾಡಲೇಬೇಕು, ಇದು ಮಾಡುವುದು ಸರಿ ಉಂಟಾ ಎನ್ನುವ ಹಾಗೆ ಅವರು ಯೋಚನೆ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದೊಂದು ಪದ್ಧತಿಯಾಗಿ ಇಂದ್ರ ಎನ್ನುವ ಕಾರಣಕ್ಕಾಗಿ ಇಟ್ಟುಕೊಂಡು ಇಂದ್ರನನ್ನ ಪೂಜಿಸ್ತಾ ಬಂದದ್ದು.
ಈಗ ಹಿರಿಯವರು ಮಾಡಿದ್ದಾರೆ ಅಂತ ಹೇಳಿ ಅದನ್ನೆಲ್ಲ ಮಾಡ್ಲಿಕ್ಕೆ ಆಗ್ತದ? ನಾನೊಂದು ಉದಾಹರಣೆ ಕೊಡ್ತೇನೆ.
ಏನು?
ಮೊದಲು ಈಗ ಒಂದು ಬಹಳ ವರ್ಷಕ್ಕಿಂತ ಹಿಂದೆ ಒಂದು ಊರಿನಲ್ಲಿ ಒಬ್ಬ ಪುರುಷ ಇದ್ದ.
ಪುರುಷ.
ಅವನ ಅಪ್ಪನ ಶ್ರಾದ್ದ ಬಂತು. ಶ್ರಾದ್ದ ಬರುವಾಗ ಶ್ರಾದ್ದಾದಿ ಕರ್ಮಗಳನ್ನು ಮಾಡ್ತಾ ಇದ್ದ. ಮನೆಯಲ್ಲಿ ಒಂದು ಬೆಕ್ಕು ಇತ್ತು, ಬಹಳ ತೊಂದರೆ ಕೊಡ್ತಾ ಇತ್ತು. ಸಿಕ್ಕ ಸಿಕ್ಕ ಪದಾರ್ಥಕ್ಕೆ ಬಾಯಿ ಹಾಕ್ತಾ ಇತ್ತು. ಇವ ಏನು ಮಾಡಿದ?
ಏನು ಮಾಡಿದ?
ಆ ಬೆಕ್ಕನ್ನು ಒಂದು ಪಾತ್ರೆಯಲ್ಲಿ ಕೌಚಿ ಹಾಕಿ ಅದರ ಒಳಗೆ ಹಾಕಿ ಬಿಟ್ಟ. ಆಯ್ತಾ? ಯಾಕೆ?
ಅದು ತಿಂತದೆ ಅಂತ, ಶ್ರಾದ್ದಕ್ಕೆ ಪಿಂಡ ತಿಂತದೆ.
ತಿಂತದೆ ಅಂತ. ಆಯ್ತಾ? ಇದನ್ನು ಇವನ ಮಗ ನೋಡಿದ. ಹಾಗೆ ಆ ಅಪ್ಪನಿಗೆ ವಯಸ್ಸಾಯಿತು, ಮಗನಿಗೆ ಪ್ರಾಯ ಬಂತು, ಮಗನಿಗೆ ಮದುವೆ ಆಯ್ತು, ಅಪ್ಪ ಸತ್ತ.
ಈ ಬೆಕ್ಕನ್ನು ಇಟ್ಟ ಅಪ್ಪ ಸತ್ತ.
ಅಪ್ಪ ಸತ್ತ. ಅಪ್ಪ ಸತ್ತ ಆಗ ಬೆಕ್ಕು ಸತ್ತು ಹೋಯ್ತು. ಮಗನಿಗೆ ಬೆಕ್ಕಿಲ್ಲ. ಪಕ್ಕದ ಮನೆಯನ್ನು ನೋಡಿದ, ಮನೆಯಲ್ಲಿ ಒಂದು ಬೆಕ್ಕಿತ್ತು.
ಅಪ್ಪನ ಶ್ರಾದ್ದಕ್ಕೆ
ಬೆಕ್ಕನ್ನು ಪಕ್ಕದ ಮನೆಯಿಂದ ತಂದ, ಅಪ್ಪನ ಪಿಂಡದ ಎದುರು ಇಟ್ಟ, ಪಾತ್ರೆಯನ್ನು ಕೌಚಿ ಹಾಕಿದ.
ಆಗ ಅದೇನು ಮಾಡ್ತು?
ಅದು ಪರಕಿಲಿಕ್ಕೆ ಆರಂಭ ಮಾಡಿತು.
ಹೌದು.
ಆಯ್ತಾ, ಶ್ರಾದ್ದ ಮಾಡಿದ. ಅವನಿಗೂ ಪ್ರಾಯ ಬಂತು, ಅವನಿಗೆ ಮಕ್ಕಳಾಯಿತು, ಅವನ ಮಗ ದೊಡ್ಡವನಾದ, ಅವ ಸತ್ತ. ಈ ಅವನ ಮಗ ಇದ್ದಾನಲ್ಲ, ಇವನಿಗೆ ಬೆಕ್ಕು ಕೌಚಿ ಹಾಕಲಿಕ್ಕೆ ಉಂಟು ಅಂತ ಗೊತ್ತುಂಟು. ಪಕ್ಕದ ಮನೆಯಲ್ಲಿ ಬೆಕ್ಕಿಲ್ಲ. ಹೆಂಡತಿಯ ಮಾಂಗಲ್ಯವನ್ನು ಅಡ ಇಟ್ಟು ಪಕ್ಕದೂರಿನಿಂದ ಬೆಕ್ಕು ಸಾಲ ತಂದ.
ಒಂದು ಪರಂಪರೆ
ಆ ಪರಂಪರೆ ಎಲ್ಲ ಒಪ್ಪಿಕೊಳ್ಳಿಕ್ಕೆ ಆಗುದಿಲ್ಲ.
ಅದು. ಪರಂಪರೆ.
ಅಂದ್ರೆ ಇವರ ಅಪ್ಪ ಎಲ್ಲ ಬೆಕ್ಕು ಮುಚ್ಚಿಡುವರು ಅಂತ. ಅಂದ್ರೆ ಈಗ ಕೊಡುವ ಉದಾಹರಣೆ ಯಾವತ್ತು ವಾಸ್ತವಕ್ಕೆ ಹತ್ತಿರವಾಗಿರಬೇಕು.
ಅದು
ಅಂದ್ರೆ ವಾಸ್ತವ ಪ್ರಸಂಗಕ್ಕೆ ಅನುಕೂಲವಾಗಿದ್ದ ನಿನ್ನ ಉದಾಹರಣೆ ಆದ್ರಿಂದ ಇವರ ಅಪ್ಪ ಎಲ್ಲ ಬೆಕ್ಕು ಮುಚ್ಚ ಹಾಕೊಂಡು ಅಂದ್ರೆ ಅಷ್ಟು ಭಾವುಕರು ಅಂತ.
ಯಾವುದು ಊರಿನ ಕತೆ ಅಂತ ಮೊದಲೇ ಮುಗ್ಧರು ಅಂತ
ಅದೇ ಭಾವುಕರು ಅಂತ.
ಹೌದು, ಮುಗ್ಧ ಪಾಪ, ಗೊತ್ತಿಲ್ಲ ಪಾಪ.
ಒಬ್ಬರು ಮಾಡಿದ್ದಾರೆ.
ನೀನಿಷ್ಟು ಮುಗ್ಧರು ಅಂತ ಅವನು ನೋಡ್ರೆ ಗೊತ್ತಾಗ್ತದೆ. ಓ.
ಈಗ ನೀವು ಹೇಳಿದ ವಿಚಾರದಲ್ಲಿ ಮಾತನಾಡುವ.